Hi everyone, welcome to my YouTube channel. ಇವತ್ತಿನ ಸಂಚಿಕೆ muddu sose ಏನಾಗುತ್ತಂತ ನೋಡ್ಕೊಂಬರೋಣ ಬನ್ನಿ. ಸಂಚಿಕೆ ಶುರುವಿನಲ್ಲಿ ಭದ್ರಾ ಅಜ್ಜಿ ಹೇಳ್ತಾರೆ, ಲೇ ವಿದ್ಯೆ ಅಂತ ಹೇಳ್ತಾ ಇರಬೇಕಾದ್ರೆ ವಿದ್ಯೆ ಅವ್ರು ಹೇಳ್ತಾರೆ, ಇಲ್ಲೇ ಇದ್ದೀನಿ ಅಮ್ಮಮ್ಮ, ಏನು ಹೇಳಿ ಅಂತ ಕೇಳ್ತಾರೆ. ಆಸ್ಪತ್ರೆಗೆ ಹೋಗೋಕ್ಕೆ ಟೈಮ್ ಆಗ್ತದೆ, ಭದ್ರ ಎಲ್ಲವನೇ ಎಲ್ಲವನೇ ಅವನು, ಲೇ ಭದ್ರಾ ಅಂತ ಅಜ್ಜಿ ಹೇಳ್ತಾರೆ. ಆಗ ವಿದ್ಯೆಯವ್ರು ಹೇಳ್ತಾರೆ, ಅಮ್ಮಮ್ಮ ಅವರು ಈಚೆಗಿರಬೇಕು, ಸರಿ ನಡಿ ಹೋಗುಮ್ಮ ಅಂತ ವಿದ್ಯಾನ ಕರ್ಕೊಂಡು ಭದ್ರ ಅಜ್ಜಿ ಹೊರಡ್ತಾ ಇರಬೇಕಾದ್ರೆ ಅಲ್ಲಿಗೆ ಈಶ್ವರಿ ಅವರು, ಅತ್ತೆ ಅದು ಅಂತ ಹೇಳ್ತಾ ಇರಬೇಕಾದ್ರೆ, ಏ ನಮಗೆ ತಿಂಡಿ ಗಿಂಡಿ ಎಲ್ಲ ಆಗೋಗದೆ, ಅದು ಆಸ್ಪತ್ರೆಗೆ ಹೋಗೋದಕ್ಕೆ ಟೈಮ್ ಆಗಿದೆ, ನಾವು ಹೊರಡ್ತೀವಿ ಅಂತ ಅಜ್ಜಿ ಹೇಳ್ತಾರೆ. ತಿಂಡಿ ಏನೂ ಇಲ್ಲ ಅತ್ತೆ, ಆಸ್ಪತ್ರೆಗೆ ನಾವು ಬರ್ತೀವಿ ಅಂತ ಈಶ್ವರಿ ಅವರು ಹೇಳ್ತಾರೆ. ಈಶ್ವರಿ ಅವರು ಹೇಳಿದ ಮಾತನ್ನು ಕೇಳಿದ ತಕ್ಷಣವೇ ಭದ್ರ ಅಜ್ಜಿಗೆ ಹಾಗೆ ವಿದ್ಯೆ ಅವರಿಗೆ ಶಾಕ್ ಆಗೋಗ್ಬಿಡುತ್ತೆ. ಅಯ್ಯೋ ನೀವೇನು ಮಾಡಕ್ಕಲ್ಲಿ, ನಿನ್ನೆ ದಿನ ಇವಳು ಬಂದವಳೆ ನೋಡವಳೆ ಎಲ್ಲ ತಿಳ್ಕೊಂಡವಳೆ, ನೀವೇನು ಬಂದಲ್ಲಿ ಮಾಡಿರಿ ಅಂತ ಅಜ್ಜಿ ಹೇಳ್ತಾರೆ. ಅಲ್ಲ ಕಣವ, ನಾವು ಬಂದು ನೋಡ್ಕೊಂತೀವಿ ತಿಳ್ಕೊಂತೀವಂತೆ ಕಣಂತೆ ಬಿಡು ಅಂತ ಸಾವಿತ್ರಿ ಅವ್ರು ಹೇಳ್ತಾರೆ. ಹೌದು ಕಣತ್ತೆ, ನಾವು ನಿಮ್ಮ ಸೊಸೆರೆ ತಾನೇ, ನಮಗೂ ನಿಮ್ಮ ಸೇವೆ ಮಾಡಬೇಕು, ಆರೋಗ್ಯದ ಪರಿಸ್ಥಿತಿ ತಿಳ್ಕೊಬೇಕು ಅಂತ ಅನ್ಸುತ್ತೆ ತಾನೇ ಅಂತ ಈಶ್ವರಿ ಅವ್ರು ಕೇಳ್ತಾರೆ. ಅದಕ್ಕೆ ನಾವು ಡಾಕ್ಟ್ರ್ ಹತ್ರ ಮಾತಾಡ್ತೀವಿ, ನಾವು ಬರ್ತೀವಿ. ಏನಮ್ಮಮ್ಮ ಇವಳೊಬ್ಳು ತಿಳ್ಕೊಂಡ್ರೆ ಸಾಕೆ, ನಾವು ಎಲ್ರು ಬರ್ತೀವಿ, ತಿಳ್ಕೊತೀವಿ, ವಿಚಾರಿಸ್ಕೊಂತೀವಿ ಹಾಗಂತ ವಿನಂತಿ ಅವ್ರು ಹೇಳಿದಾಗ ಚಿತ್ರ ಅವರು ಸಹ ಹೇಳ್ತಾರೆ, ನಾವೇನಾದರೂ ನಿನ್ನ ಕುಟೆ ಬಂದರೆ ಏನಾದರೂ ತೊಂದರೆ ಆಯ್ತದಾ? ಅಯ್ಯೋ ನನಗ್ಯಾಕೆ ತೊಂದರೆ ಆಗ್ತದೆ, ಹೆಂಗಿದ್ರು ಇವಳು ಇದ್ಲಲ್ಲ, ನಿಮ್ಗ್ಯಾಕೆ ಇನ್ನೊಂದ್ಕಿತ ತೊಂದರೆ ಹೇಳ್ದೆ ಆಟೆಯ ಹಾಗಂತ ಭದ್ರ ಅಜ್ಜಿ ಹೇಳ್ತಾರೆ. ಏ ವಿದ್ಯಾ ನಡಿ ಹೊಂಡೋಣ, ನಿಮ್ಗಳಿಗೆ ನಿನ್ನೆವಷ್ಟು ತೊಂದರೆ ಆಗಕ್ಕಿಲ್ಲ ಅಂತ ಅನಿಸ್ತದೆ. ಪಾಪ ನಿನ್ನೆ ಬೇರೆ ಫೈಲ್ ಬೇರೆ ಬಿಟ್ಟು ಬಂದಿದ್ರಿ, ಇವತ್ತು ಹಂಗಾಗಕ್ಕಿಲ್ಲ, ಯಾಕೆ ಹೇಳೋ, ತಗೊಂಬರಕ್ಕೆ ನಾವಿರ್ತೀವಲ್ವೇ ಅಂತ ಈಶ್ವರಿ ಅವರು ಹೇಳ್ತಾರೆ. ಅಲ್ಲ ಇವ್ರು ದಿಢೀರಂತ ಬಂದು ಆಸ್ಪತ್ರೆಗೆ ಹೋಗೋಣ ಅಂತ ಹೇಳ್ತವ್ರೆ ಅಂದರೆ ಇವರಿಗೆ ಖಂಡಿತವಾಗ್ಲೂ ಅನುಮಾನ ಬಂದಿರುತ್ತೆ ಅಂತ ವಿದ್ಯೆಯವ್ರ ಮನಸ್ಸೊಳಗೆ ಅನ್ಕೊಂತಾರೆ. ಇದ್ಯಾಕೆ ಹಿಂಗೆ ಯೋಚನೆ ಮಾಡ್ಕೊಂಡು ನಿಂತ್ಬಿಟ್ಟೆ, ಆಸ್ಪತ್ರೆಗೆ ಹೋಗೋಕ್ಕೆ ಹೊತ್ತಾಗಕ್ಕಿಲ್ವೇ, ನಡೀರಿ ಎಲ್ಲರೂ ಹೋಗುವ ಅಂತ ಸಾವಿತ್ರಿ ಅವ್ರು ಹೇಳ್ತಾರೆ. ಅಯ್ಯೋ ಇವ್ರೇನು ಅಕ್ಕನ್ನ ಜೊತೆ ಕರ್ಕೊಂಡು ಹೋಯ್ತವ್ರೆ ಅಂದರೆ ಇವತ್ತು ವಿದ್ಯಕ್ಕನ್ನ ಪರೀಕ್ಷೆ ಬರೆಯೋಕ್ಕೆ ಇವ್ರು ಬಿಡೋಕ್ಕಿಲ್ಲ ಅಂತ ಅನಿಸ್ತದೆ ಅಂತ ಮನಸ್ಸೊಳಗೆ ಚಂಪಾ ಅವ್ರು ಅನ್ಕೋತಾರೆ. ಈಗೇನಾದರೂ ಇವಳನ್ನ ಜೊತೆ ಕರ್ಕೊಂಡು ಹೋಗ್ಬಿಟ್ರೆ ಎಲ್ಲ ಎಡವಟ್ಟಾಗೋಯ್ತದೆ, ಇವಳನ್ನಾದ್ರೂ ಹೆಂಗಾದ್ರೂ ತಪ್ಪಿಸ್ಬಿಟ್ಟು ಹೋಗ್ಬೇಕಲ್ಲ ಅಂತ ಭದ್ರಾಜ್ಜಿ ಮನ್ಸಲ್ಲಿ ಅನ್ಕೋತಾರೆ. ಲೇ ವಿದ್ಯಾ, ನನ್ನ ಮಗಳು, ನನ್ನ ಸೊಸೆ, ನನ್ನ ಮೊಮ್ಮಕ್ಕಳು ನನ್ನ ಜೊತೇಲಿ ಬರ್ತಾ ಇರುವಾಗ ನೀನು ಯಾಕೆ, ನೀನು ಇಲ್ಲೇ ಇದ್ದು ಕ್ಯಾಮೆ ನೋಡ್ಕೋ ಹಾಗಂತ ಅಜ್ಜಿ ಹೇಳಿದಾಗ ಈಶ್ವರಿ ಅವರು ಹೇಳ್ತಾರೆ, ಇದ್ಯಾಕತ್ತೆ, ಅವಳು ಬರಲಿ ಬಿಡಿ, ಆ ಮನೆಯವರೆಲ್ಲ ಹೊಂಟ್ಬಿಟ್ರೆ ನೀವು ನಾಲ್ಕು ಜನ ಸಾಕಲ್ವೇ ನನ್ನ ನೋಡ್ಕೊಳಕ್ಕೆ, ಏ ನಳ್ರಿ ಇವಳು ಇಲ್ಲೇ ಇರಲಿ, ಏ ವಿದ್ಯಾ ನೀನು ಇಲ್ಲೇ ಇರೇ ಅಂತ ಭದ್ರಾ ಅಜ್ಜಿ ಹೇಳ್ತಾರೆ. ವಿದ್ಯೆಯವರು ಸರಿ ಅಮ್ಮಮ್ಮ ಅಂತ ಹೇಳ್ತಾ ಇರಬೇಕಾದ್ರೆ ಭದ್ರಾಜ್ಜಿ ಕಣ್ಸನ್ನೆಯಲ್ಲೇ ಅವಳಿಗೆ ಎಲ್ಲ ವಿವರ ಹೇಳ್ತಾ ಇರ್ತಾರೆ. ಏ ನೀವು ನಡ್ರೆ ಒತ್ತಾಯ್ತದೆ ಅತ್ತೆ, ಒಂದು ನಿಮಿಷ, ಅದು ಅಂಥದ್ದು ಏನಿಲ್ಲ ಅತ್ತೆ, ನಿನ್ನೆ TV ನೋಡುವಾಗ ನಮ್ಮ ವಿದ್ಯೆ ಹಾಕಿದ್ಲು ನೋಡಿ ಬಟ್ಟೆನ, ಅಂಥದ್ದೇ ಬಟ್ಟೆನ ಯಾವುದೋ ಹುಡುಗಿ ಹಾಕಿದ್ಲು. ಈಶ್ವರಿ ಅವರು ಹಾಗೆ ಹೇಳಿದ ತಕ್ಷಣನೇ ವಿದ್ಯೆಯವ್ರ ಮನಸ್ಸೊಳಗೆ ಅನ್ಕೊಂತಾರೆ, ಅಯ್ಯಯ್ಯೋ ನಾನು ಸಿಕ್ಕಾಕೊಂಡ್ಬಿಟ್ಟೆ, ನಾನು ಎಕ್ಸಾಮ್ ಬರೆಯೋಕೆ ಹೋಗೋದಂಗಿರಲಿ, ಇವತ್ತೇ ಈ ಹಟ್ಟಿಲಿ ನನ್ನ ಕೊನೆ ದಿನ ಅಂತ ಅನಿಸ್ತಾ ಐತೆ. ಏನೇ ಈಶ್ವರಿ, ನಿನ್ನ ತಲೆಯಲ್ಲಿ ಬುದ್ಧಿ ಇದ್ದದೆ? ಜಗತ್ತಲ್ಲಿ ಒಬ್ರಿದ್ದಂಗೆ 7 ಜನ ಇರ್ತಾರಂತೆ, ಅಂಥದ್ರಲ್ಲಿ ಇವಳ ಥರ ಸೀರೆ ಯಾರ ಹತ್ರನೂ ಇರಕ್ಕಿಲ್ವೇ? ಯಾರು ಉಡೋಕೆ ಇಲ್ವೇ? ಸುಮ್ ಸುಮ್ಕೆ ಇಂಥದಕ್ಕೆಲ್ಲ ತಲೆ ಕೆಡ್ಸ್ಕೊಳ್ಳೋದು ಬಿಟ್ಟು ಒಂಡಮ್ಮ ಬನ್ನಿ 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 ಅಂತ ಭದ್ರ ಅಜ್ಜಿ ಹೇಳ್ತಾರೆ. ವಿದ್ಯಕ್ಕ ಹೆಂಗೋ ಅಮ್ಮಮ್ಮ ತೆಪ್ಪಿಸ್ಬಿಟ್ರು ಬಿಡು ಅಂತ ಚಂಪಾ ಹೇಳ್ತಾರೆ. ಚಂಪಾ, ಅಮ್ಮಮ್ಮ ನನ್ನನ್ನು ತಪ್ಸಿರ್ಬೋದು, ಆದ್ರೆ ಹಾಸ್ಪಿಟ್ಲಿಗೆ ಹೋದ್ಮೇಲೆ ನಾವ್ ಹೇಳಿದ್ದು ಎಲ್ಲ ಸುಳ್ಳು ಅಂತ ಗೊತ್ತಾದ್ರೆ ಪಾಪ ಅಮ್ಮಮ್ಮ ಅವರಿಂದ ತಪ್ಸ್ಕೊಳ್ಳೋದು ಶಾನೆ ಕಷ್ಟ ಆಯ್ತದೆ ಅಂತ ವಿದ್ಯೆಯವ್ರು ಹೇಳ್ತಾರೆ. ಅಂದಂಗೆ ವಿದ್ಯಕ್ಕ, ನಮ್ಮ ಅತ್ತೆಗೇನಾದ್ರೂ ಅನುಮಾನ ಬಂದಿರ್ಬೋದೇ ಅಂತ ಚಂಪಾ ಅವ್ರು ಕೇಳ್ತಾರೆ. ಅದೇ ಗೊತ್ತಾಯ್ತಾ ಇಲ್ಲ ಚಂಪಾ. ಸರಿ ಬಿಡು ವಿದ್ಯಕ್ಕ, ಆಗಿದ್ದಾಗ್ಲಿ, ಅವ್ರ ಮೇಲೆ ಭಾರ ಹಾಕಿ ನೀನು ಹೋಗಿ ಎಕ್ಸಾಮ್ ಬರಿ, ಗೊತ್ತಾಯ್ತದೆ ವಿದ್ಯಕ್ಕ, ಅಮ್ಮಮ್ಮ ಏನೋ ಒಂದು ಮಾಡ್ತಾರೆ, ನಿನಗೆ ಎಕ್ಸಾಮ್ಗೆ ಹೊತ್ತಾಯ್ತದೆ, ನೀನು ಹೊರಡಕ್ಕ ಅಂತ ಚಂಪಾ ಅವ್ರು ಹೇಳ್ತಾರೆ. ಸರಿ ಚಂಪಾ, ನಾನು ಹೋಗ್ಬಿಟ್ಟು ಬರ್ತೀನಿ ಅಂತ ವಿದ್ಯೆಯವ್ರು ಹೇಳಿ ಅಲ್ಲಿಂದ ಹೊರಟ್ಬಿಡ್ತಾರೆ. ಈ ಕಡೆ ಭದ್ರವ್ರು ಬರೋದಕ್ಕೆ ಸ್ವಲ್ಪ ಲೇಟ್ ಆಗ್ತಾ ಇರುತ್ತೆ. ಆವಾಗ ವಿದ್ಯೆಯವ್ರು ಅಂತಾರೆ, ನಿನ್ನೆ ನನ್ನ ಜೊತೆ ಅಮ್ಮಮ್ಮ ಇದ್ರು, ಹಾಗಾಗಿ ಗೌಡ್ರು ನನ್ನನ್ನು ಕರ್ಕೊಂಡು ಹೋದ್ರು, ಆದರೆ ಇವತ್ತು ಕರ್ಕೊಂಡು ಹೋಯ್ತಾರೋ ಇಲ್ವೋ ಒಂದು ಗೊತ್ತಾಗ್ತಾ ಇಲ್ವಲ್ಲ, ಟೈಮ್ ನೋಡಿದರೆ ಎರೆ ಹಾವಿನ ಥರ ಓಡ್ತಾನೆ ಇದೆ. ಅಷ್ಟರಲ್ಲಿ ಭದ್ರವರು ಅಲ್ಲಿಗೆ ಬರ್ತಾರೆ. ವಿದ್ಯೆಯವ್ರ ಕೋಪದಲ್ಲಿ ಹೇಳ್ತಾರೆ, ಗೌಡ್ರೆ ನಿಮ್ಗೆ ಆಟೋ ಗೊತ್ತಾಗಿಲ್ವೇ ಬಿರ್ನೆ ಬರಬೇಕು ಅಂತ? ಇವತ್ತು ಬೇರೆ ಎಕ್ಸಾಮ್ ಶಾನೆ ಕಷ್ಟ ಇದೆ ಗೊತ್ತದೆ ನಿಮಗೆ, ಲೇಟಾಗಿ ಹೋದರೆ ನಾನು ಏನು ಅನ್ಕೊಂಡಿರ್ತೀನೋ ಅದನ್ನು ಬರೆಯೋಕ್ಕಾಗಕ್ಕಿಲ್ಲ ಅಂತ ವಿದ್ಯೆಯವ್ರು ಹೇಳ್ತಾರೆ. ಏಯ್, ನಾನು ಬರ್ತಾ ಇರೋದೇ ಹೆಚ್ಚು, ಅಂಥದ್ರಲ್ಲಿ ನಿನ್ನವು ಎಕ್ಸ್ಟ್ರಾ ಡೈಲಾಗ್ಗಳು ಬೇರೆ, ನೀನು ಹಿಂಗೆ ಮಾತಾಡ್ಕೊಂಡು ನಿಂತರೆ ನೀನು ಎಕ್ಸಾಮೇ ಬರೆಯೋಕ್ಕಿಲ್ಲ ಅಂತ ಅನಿಸ್ತದೆ ಅಂತ ಭದ್ರವ್ರು ಹೇಳ್ತಾರೆ. ಅಯ್ಯೋ ಗೌಡ್ರೆ, ಇದನ್ನು ನಾನು ಮರ್ತೇ ಬಿಟ್ಟಿದ್ದೆ, ಸರಿ ಸರಿ ಬನ್ನಿ ಹೋಗುಮ, ಬರೀ ಕೈಲಿ ಓದಿಯೇ ಅಂತ ಭದ್ರವ್ರು ಕೇಳಿದಾಗ ವಿದ್ಯೆಯವ್ರು ಹೇಳ್ತಾರೆ, ಅಯ್ಯೋ ನನ್ನ ಬುದ್ಧಿಗೆಷ್ಟು, ನಾನು ಮರ್ತೇ ಹೋದೆ ಗೌಡ್ರೆ, ಹಿಂಗೋಗಿ ಹಂಗೆ ತೊಗೊಂಬರ್ತೀನಿ ಅಂತ ಹೇಳ್ತಾರೆ. ಬ್ಯಾಗ್ ತೊಗೊಂಡು ಬರ್ಬೇಕಾದ್ರೆ ಕಾಲು ಎಡವಿ ಬೀಳೋಕೆ ನೋಡ್ತಾರೆ. ಅಷ್ಟರಲ್ಲಿ ಭದ್ರ ಅವರು ವಿದ್ಯೆಯವ್ರನ್ನ ಕೈ ಹಿಡ್ಕೋತಾರೆ. ಏನು ಹೇಳಿರಿ ಇನ್ನೊಂದು ಕಿತ ಹೇಳಿ ಗೌಡ್ರೆ ಅಂತ ವಿದ್ಯೆಯವ್ರು ಕೇಳಿದಾಗ ಭದ್ರವ್ರು ಹೇಳ್ತಾರೆ, ನಾನೇನು ಹೇಳ್ದೆ, ಹುಷಾರಾಗಿರ್ಬೇಕಲ್ವೇ, ಹೊಟ್ಟೆಲಿರೋ ಮಗಿಗೆ ಏನಾರ ಆದರೆ ಏನು ಮಾಡಿಯೇ ಅಂತ ಭದ್ರವ್ರು ಹೇಳ್ತಾರೆ. ನೀವು ಗಾಬರಿ ಬೀಳಬೇಡಿ ಗೌಡ್ರೆ, ನಮ್ಮ ಮಗಿಗೆ ಏನೂ ಆಗಕ್ಕಿಲ್ಲ, ನಾನು ಹುಷಾರಾಗಿರ್ತೀನಿ ಅಂತ ವಿದ್ಯೆಯವ್ರು ಹೇಳಿದಾಗ ಸರಿ ಸರಿ ಇನ್ಮೇಕಾದರೂ ಮೈಮೇಲೆ ಜ್ಞಾನ ಇಟ್ಕೊಂಡು ಓಡಾಡು ಅಂತ ಭದ್ರವ್ರು ಹೇಳ್ತಾರೆ. ಈಗ ಹೊತ್ತಾಯ್ತದೆ ಬರ್ತೀಯಾ ಹೆಂಗೆ ಅಂತ ಭದ್ರವ್ರು ಹೇಳಿದಾಗ ಬನ್ನಿ ಬನ್ನಿ ಹೋಗುಮ ಅಂತ ಗಾಡಿ ಹತ್ಕೊಂಡು ಅಲ್ಲಿಂದ ಹೊರಡ್ತಾರೆ. ಈ ಕಡೆ ನೋಡಿದ್ರೆ ಎಲ್ಲರೂ ಆಸ್ಪತ್ರೆ ಹತ್ರ ಭದ್ರ ಅಜ್ಜಿನ ಕರ್ಕೊಂಬಂದಿರ್ತಾರೆ. ಸಾವಿತ್ರಿ ಅವ್ರು ಹೇಳ್ತಾರೆ, ಅವ್ವ ಇದೇ ತಾನೇ ಆಸ್ಪತ್ರೆ ಅಂತ ಕೇಳ್ತಾರೆ. ಒಂದ್ಸಲ ಹೇಳಿದ್ರೆ ನಿನಗೆ ತಲೆಗೆ ಹೋಗಕ್ಕಿಲ್ವ ನಿನಗೆ, ಅದೇ ಎಷ್ಟು ಸಲ ಹೇಳಬೇಕು ಅಂತ ಭದ್ರ ಅಜ್ಜಿ ಹೇಳ್ತಾರೆ. ಹೋಗ್ಲಿ ಬಿಡಿ ಅತ್ತೆ, ಯಾಕೆ ಇಷ್ಟೊಂದು ಕೋಪ ಮಾಡ್ಕೋತೀರಾ ಅಂತ ಈಶ್ವರಿ ಅವ್ರು ಕೇಳ್ತಾರೆ. ಅಮ್ಮಮ್ಮ ನಿನ್ನೆ ಇಲ್ಲೇ ನೀವು ಫೈಲ್ ಬಿಟ್ಬಿಟ್ಟು ಹೋಗಿದ್ರಲ್ವ, ಬನ್ನಿ ಅದನ್ನ ಕೇಳಿಬಿಟ್ಟು ಇಸ್ಕೊಂಡು ಹೋಗೋಣ ಅಂತ ವಿನಂತಿಯವರು ಹೇಳ್ತಾರೆ. ಈ ಕಡೆ ಭದ್ರ ಅಜ್ಜಿಯವರು ಆ್ಯಕ್ಷನ್ ಮಾಡೋಕ್ಕೆ ಶುರು ಮಾಡ್ತಾರೆ. ನನಗೆ ನೋಡ್ರಿ ಇಲ್ಲಿ ಸೊಂಟ ನೋವು ಬಂದು ಸಾಯಂಗಾಗಿದೆ, ನೀವು ನೋಡಿದರೆ ಅಲ್ಲಿಗೆ ಹೋಗ್ಬೇಕು ಇಲ್ಲಿಗೆ ಹೋಗ್ಬೇಕು ಅಂತ ಏನು ಆಟ ಆಡಿರೇ, ಆಗಲೇ ಅದೇನು ಹೇಳ್ತಾ ಇದ್ರಲ್ಲ ಥೆರಪಿ ಗಿರಪಿ ಅಂತ ಅಲ್ಲಿ ಕರ್ಕೊಂಡು ಹೋಗ್ರಿ ಹಾಗಂತ ಭದ್ರ ಅಜ್ಜಿ ಹೇಳ್ತಾರೆ. ಅಲ್ಲ ಅಮ್ಮಮ್ಮ, ಫೈಲ್ ಇಸ್ಕೊಂಡು ಹೋಗೋಣ ಬಾ, ಅದನ್ನು ತಗೊಂಡು ಹೋದ್ರೆ ತಾನೇ ಅವ್ರಿಗೆ ಗೊತ್ತಾಗೋದು ಅಂತ ಚಿತ್ರ ಅವ್ರು ಹೇಳ್ತಾರೆ. ಅಯ್ಯೋ, ಅದು ಹಾಳಾದ ಫೈಲ್ ತೊಗೊಂಡು ಏನು ಮಾಡಬೇಕೇ, ಮಂತ್ರಿ ಶಿವರಾಮೇಗೌಡ್ರು ತಾಯಿ ಅಂತ ಹೇಳ್ಬಿಡು, ಅವರೆಲ್ಲ ನೋಡ್ತಾರೆ ಅಂತ ಭದ್ರ ಅಜ್ಜಿ ಹೇಳ್ಬೇಕಾದ್ರೆ ಈಶ್ವರಿ ಅವ್ರು ಹೇಳ್ತಾರೆ, ಅತ್ತೆ ಎಲ್ಲಿ ಅಂತ ನೀವೇ ತಾನೇ ಹೇಳಬೇಕು, ಹೆಂಗಿದ್ರು ನಿನ್ನೆ ಬಂದು ಇವೆಲ್ಲ ಮಾಡಿಸ್ಕೊಂಡು ಹೋಗಿದ್ರಲ್ವೇ, ಅದು ನಿಮಗೆ ಗೊತ್ತಿರೋ ತಾನೇ ಅಂತ ಹೇಳ್ತಾರೆ. ಅಯ್ಯೋ, ಅದು ಹಾಳಾದ ಕಣ್ಣಿಗೆ ಏನು ಗೊತ್ತಾಗ್ತಾ ಇಲ್ವೇ, ಎಲ್ಲಿ ನೋಡಿದ್ರು ಒಂದೇ ಥರ ಕಾಣ್ತದೆ, ನಿನ್ನೆ ಎಲ್ಲಿ ಕರ್ಕೊಂಡು ಹೋದ್ರು ಎತ್ಲ ಕರ್ಕೊಂಡು ಹೋದ್ರು ಅಂತ ಒಂದು ಗೊತ್ತಾಗ್ಲೇ ಇಲ್ವೇ ಹಾಗಂತ ಭದ್ರ ಅಜ್ಜಿ ಹೇಳ್ತಾರೆ. ಅಲ್ಲ ಕಣವ, ನೀನು ಎಲ್ಲಾದರೂ ಒಂದ್ಸಲ ಹೋಗಿ ಬಂದರೆ ಸಾಕು, 10 ವರ್ಷ ಬಿಟ್ಕೊಂಡು ಕೇಳಿದ್ರು ನೆನ್ಪು ಮಾಡ್ಕೋತೀಯ, ಅಂಥದ್ರಲ್ಲಿ ನಿನ್ನೆ ಬಂದಿರೋ ಜಾಗ ನೆನಪಿಲ್ಲ ಅಂದರೆ ಏನರ್ಥ ಅಂತ ಸಾವಿತ್ರಿ ಅವ್ರು ಕೇಳ್ತಾರೆ. ಲೇ, ನಿನ್ನೆ ನಾನು ಸುಸ್ತಾಗಿ ಜ್ಞಾನ ಇಲ್ದಂಗೆ ಒದ್ದಾಡ್ತಾ ಇರಬೇಕಾದ್ರೆ ನನ್ನ ಮೊಮ್ಮಗ ನನ್ನ ಅಮ್ಮಮ್ಮನಿಗೆ ಏನಾಗ್ಬಿಡ್ತು ಅಂತ ಹಂಗೆ ಅನಾಮತ್ತಾಗಿ ಎತ್ಕೊಂಡು ಹೋಗ್ಬೇಕಾದ್ರೆ ಹೆಂಗೆ ಗೊತ್ತಾಗಬೇಕು ಅಂತ ಭದ್ರ ಅಜ್ಜಿ ಹೇಳ್ತಾರೆ. ನನ್ನ ಮೊಮ್ಮಗ ಬಂದಿದ್ರೆ ಇಲ್ಲಿ ಹಿಂಗೆ ನಿಂದಿಸ್ಕೊಂಡು ಮಾತಾಡ್ತಾ ಇದ್ನೆ, ನನ್ನನ್ನು ಕರ್ಕೊಂಡೋಗಿ ಅದೆಂಥದೋ ಮಾಡಿಸ್ಬಿಡ್ತಾ ಇದ್ದ, ನನ್ನ ನೋವು ಯಾರ ಹತ್ರ ಹೇಳ್ಕೊಳ್ಳಿ ಅಂತ ಭದ್ರ ಅಜ್ಜಿ ಹೇಳ್ತಾರೆ. ಅಮ್ಮಮ್ಮ, ನಿನ್ನೆ ದಿನ ನೋಡಿದ್ದೆಲ್ಲ ಅದಕ್ಕೆ ಕೇಳ್ತಾ ಇರೋದು ಹೆಂಗೆ ಹೋಗೋದು ಅಂತ ಆಟೆಯ ಅಂತ ವಿನಂತಿಯವರು ಹೇಳ್ತಾರೆ. ಅಯ್ಯೋ, ನನಗೆ ಆವಾಗ ಜೀವ ಉಳಿಸ್ಕೊಂಡ್ರೆ ಸಾಕು ಅನ್ನಂಗಾಗಿತ್ತು ಕಣೇ, ಅಂಥದ್ರಲ್ಲಿ ಎಲ್ಲಿ ಎತ್ತ ಏನು ಅಂತ ನೋಡ್ಕೊಂಡು ಕೂತ್ಕೋಬೇಕಾಗುತ್ತೆ ಅಂತ ಅಜ್ಜಿ ಹೇಳ್ತಾರೆ. ಅಮ್ಮಮ್ಮ, ನೀನು ಹೇಳ್ದೆ ಹೋದರೆ ಹೆಂಗೆ ಕರ್ಕೊಂಡು ಹೋಗೋದು ಅಂತ ವಿನಂತಿಯವ್ರು ಕೇಳಿದಾಗ ಈಶ್ವರಿ ಅವರು ಹೇಳ್ತಾರೆ, ವಿನಂತಿ, ಇದು ಆಸ್ಪತ್ರೆ, ಇಲ್ಲಿ ಹಾಗೆಲ್ಲ ಕಿರ್ಚಾಡಬಾರ್ದು, ಮೊದಲು ಎಲ್ಲಿ ಹೋಗ್ಬೇಕಂತ ತಿಳ್ಕೊ. ಅಷ್ಟರಲ್ಲಿ ಸಿಸ್ಟರ್ ಅಲ್ಲಿಗೆ ಬರ್ತಾರೆ. ವಿನಂತಿ ಅವರು ಹೇಳ್ತಾರೆ, ಸಿಸ್ಟರ್ ಇಲ್ಲಿ ಫಿಸಿಯೋಥೆರಪಿಗೆ ಯಾವ ಕಡೆ ಹೋಗಬೇಕು ಅಂತ ಕೇಳ್ತಾರೆ. ಅಯ್ಯೋ, ಇನ್ನೂ ಎಷ್ಟೊತ್ತು ಮಾಡಿದ್ದೀರೇ, ನಾನು ಇಷ್ಟು ಒದ್ದಾಡಿದ್ರು ಇಲ್ಲೇ ಬಿಟ್ಟಿದ್ದೀರಲ್ಲೇ, ನನ್ನ ಮೊಮ್ಮಗ ಆಗಿದ್ರೆ ಇಷ್ಟೊತ್ತಿಗೆ ನಾನು ಎತ್ಕೊಂಡು ಕರ್ಕೊಂಡು ಹೋಗಿರೋನು ಅಂತ ಭದ್ರಾ ಅಜ್ಜಿ ಹೇಳ್ತಾರೆ. ಈ ಕಡೆ ನೋಡಿದರೆ ಭದ್ರಾ ಅವರು ವಿದ್ಯಾ ಅವ್ರನ್ನ ಎಕ್ಸಾಮ್ ಬರೆಯೋದಿಕ್ಕೆ ಅಂತ ಕರ್ಕೊಂಬಂದಿರ್ತಾರೆ. ವಿದ್ಯಾ ಅವ್ರು ಹೇಳ್ತಾರೆ, ಗೌಡ್ರೆ ನೀವು ನನ್ನನ್ನು ಎಕ್ಸಾಮ್ ಬರೆಯೋದಿಕ್ಕೆ ಕರ್ಕೊಂಬರ್ತೀರೋ ಇಲ್ವೋ ಅಂತ ಶಾನೆ ದಿಗ್ಲು ಬಿದ್ದುಬಿಟ್ಟಿದ್ದೆ, thank you so much ಗೌಡ್ರೆ ಕರ್ಕೊಂಬಂದಿದ್ದಕ್ಕೆ. ಅದು ನಮ್ಮ ಮುದುಕಿಗೆ ನಿನಗೆ ಪರೀಕ್ಷೆ ಬರೆಸ್ತೀನಂತ ಮಾತು ಕೊಟ್ಟಿದ್ನಲ್ಲ, ಅದಕ್ಕಷ್ಟೇ ನಾನು ನಿನ್ನನ್ನು ಕರ್ಕೊಂಬಂದಿರೋದು, thanks ಎಲ್ಲ ನೀನೇ ಮಾಡಿಕ್ಯೋ ಅಂತ ಭದ್ರವ್ರು ಹೇಳ್ತಾರೆ. ಹಂಗಾರೆ ನನಗೋಸ್ಕರ ಕರ್ಕೊಂಬರ್ಲಿಲ್ವೇ ಅಂತ ವಿದ್ಯೆಯವ್ರು ಕೇಳ್ತಾರೆ. ಇಲ್ಲ ಇಲ್ಲಪ್ಪ, ನಮ್ಮ ಅಮ್ಮಮ್ಮನಿಗೋಸ್ಕರನೇ ನಾನು ಕರ್ಕೊಂಬಂದಿರೋದು ಅಂತ ಭದ್ರವ್ರು ಹೇಳ್ತಾರೆ. ಹೌದೇ, ಹಂಗಾರ ನಿಮ್ಮ ಮನಸ್ಸಾಕ್ಷಿ ಮುಟ್ಕೊಂಡು ನೋಡಿ ಹೇಳೋಣ, ಬರ್ತಾ ರೋಡಲ್ಲೇ ಟೈಮ್ ಆಗಿತ್ತು, ಈಗಾಗಲಿಲ್ವೇ, ಒತ್ತಾಯ್ತದೆ, ಹೋಗಿ ಮೊದಲು ಪರೀಕ್ಷೆ ಬರಿ ಅಂತ ಭದ್ರವ್ರು ಹೇಳ್ತಾರೆ. ಈ ಮುದ್ದಾದ ಮುಖ ನೋಡ್ತಾ ಇದ್ರೆ ಹೊತ್ತೋಗೋದೇ ಗೊತ್ತಾಗಕ್ಕಿಲ್ಲ ಗೌಡ್ರೆ ಅಂತ ವಿದ್ಯೆಯವ್ರು ಹೇಳ್ತಾರೆ. ಸರಿ ಸರಿ, ಈ ಬಿಂಕ ಎಲ್ಲ ಇಲ್ಲೇ ಬಿಟ್ಟು ಒತ್ತಾಗದೆ ಹೋಗಿ ಪರೀಕ್ಷೆ ಬರಿ ಅಂತ ಭದ್ರವ್ರು ಹೇಳ್ತಾರೆ. ಸರಿ ಗೌಡ್ರೆ ಅಂತ ವಿದ್ಯೆಯವರು ಹೊರಡಬೇಕಾದ್ರೆ ಭದ್ರವ್ರು ಹೇಳ್ತಾರೆ, ಇಲ್ಲೇ ಕಾಯ್ತಾ ಇರ್ತೀನಿ, ಪರೀಕ್ಷೆ ಚೆನ್ನಾಗಿ ಬರ್ದ್ಬಿಟ್ಟು ಬಾ ಅಂತ ಭದ್ರವ್ರು ಹೇಳ್ತಾರೆ. ಸರಿ ನಮ್ಮ ಅಪ್ಪನ ಅಳಿಮಯ್ಯ ಅಂತ ಹೇಳಿ ಅಲ್ಲಿಂದ ವಿದ್ಯೆಯವರು ಹೊರಡ್ತಾರೆ. ಈ ಕಡೆ ಭದ್ರ ಅಜ್ಜಿನ ಸಿಸ್ಟರ್ಗಳು ಚೆಕ್ ಮಾಡ್ತಾ ಇರಬೇಕಾದ್ರೆ ಹೊರಗಡೆ ವಿನಂತಿಯವ್ರು ಹೇಳ್ತಾರೆ, ಸುಮ್ಮನೆ ಆತರ ಪಟ್ಟು ನಾವು ಎಡವಟ್ಟು ಮಾಡ್ಕೊಂಡ್ವಿ ಅಂತ ಅನಿಸ್ತಾ ಇದೆ ಕಣವ್ವ ಅಂತ ವಿನಂತಿ ಅವ್ರು ಹೇಳ್ತಾರೆ. ಎಡವಟ್ಟು ರಾಗಿ ಹಿಟ್ಟು ಅದು ಏನು ಅಂತ ಇವಾಗ ಗೊತ್ತಾಗ್ತದೆ ಅಂತ ಸಾವಿತ್ರಿ ಅವ್ರು ಹೇಳ್ತಾರೆ. ನರ್ಸ್ ಹೊರಗಡೆ ಬರ್ತಿದ್ದಾಗೆ ಈಶ್ವರಿ ಅವ್ರು ಕೇಳ್ತಾರೆ, ನಿನ್ನೆ ದಿನ ನಮ್ಮ ಅತ್ತೆಗೆ ಫಿಸಿಯೋಥೆರಪಿನ ನೀವು ಮಾಡಿದ್ದ ಅಂತ ಕೇಳ್ತಾರೆ. ಆಗ ಸಿಸ್ಟರ್ ಹೇಳ್ತಾರೆ, ಇಲ್ಲ ಬಂದಿರಲಿಲ್ಲ, ಸರಿಯಾಗಿ ನೆನ್ಪು ಮಾಡ್ಕೊಳ್ಳಿ ನರ್ಸಮ್ಮ, ನಿನ್ನೆ ನಮ್ಮವ್ವ ಇಲ್ಲಿಗೆ ಬಂದು ಫಿಸಿಯೋಥೆರಪಿ ಮಾಡಿಸ್ಕೊಂಡು ಹೋಗವಳೆ ಅಂತ ಸಾವಿತ್ರಿ ಅವ್ರು ಕೇಳ್ತಾರೆ. ನಿನ್ನೆ ಒಳಗಡೆ ಇರೋ ನರ್ಸು ಮತ್ತು ನಾನು ಡ್ಯೂಟಿಲಿದ್ವಿ, ಇವರು ಯಾವುದೇ ಕಾರಣಕ್ಕೂ ಬಂದಿರಲಿಲ್ಲ ಅಂತ ನರ್ಸ್ ಹೇಳ್ತಾರೆ. ನಾನು ನೋಡ್ತಾ ಇರೋದೇ ಇವತ್ತು ಅಂತ ಹೇಳಿ ಅಲ್ಲಿಂದ ಹೊರಡ್ತಾರೆ. ನಮ್ಮ ಅನುಮಾನ ದಿಟ್ಟ, ನಿನ್ನೆ ಅವರು ಖಂಡಿತವಾಗಿ ಇಲ್ಲಿಗೆ ಬಂದಿರಲಿಲ್ಲ ಅಂತ ಈಶ್ವರಿ ಅವ್ರು ಹೇಳ್ತಾರೆ. ಇನ್ನೊಬ್ರು ಇದ್ರು ಅಂತ ಹೇಳಿದ್ರಲ್ಲ ಅತ್ತೆ, ಅವ್ರನ್ನೇ ಕೇಳಿ ಅವರಿಬ್ರು ಸೇರ್ಕೊಂಡು ಅಮ್ಮನ್ನ ಎಲ್ಲಿ ಕರ್ಕೊಂಡು ಹೋದ್ರು ಅಂತ ಗೊತ್ತಾಯ್ತದೆ ವಿನಂತಿ ಅವ್ರು ಹೇಳಿದಾಗ ಈ ಕಡೆ ಚಿತ್ರ ಅವ್ರು ಹೇಳ್ತಾರೆ, ಇನ್ನೊಬ್ರು ಸಿಸ್ಟರ್ ಅಲ್ಲಿಗೆ ಬರ್ತಾರೆ. ಸಿಸ್ಟರ್ ಒಂದು ನಿಮಿಷ, ಅದು ನಮ್ಮ ಅಜ್ಜಿ ಇಲ್ಲಿಗೆ ಬಂದಿದ್ರೆ ನೀವು ಅವರಿಗೆ ಫಿಸಿಯೋಥೆರಪಿ ಮಾಡಿದ್ರಾ ಅಂತ ಕೇಳ್ತಾರೆ. ಸಿಸ್ಟರ್ ಹೇಳ್ತಾರೆ, ಇಲ್ವಲ್ಲ, ಒಂದ್ಸಲ ನೆನ್ಪು ಮಾಡಿಕೊಂಡು ಹೇಳಿ ಅಂತ ವಿನಂತಿ ಅವ್ರು ಕೇಳಿದಾಗ ಸಿಸ್ಟರ್ ಹೇಳ್ತಾರೆ, ಬಂದಿಲ್ಲ ಅಂತ ಹೇಳ್ತಾ ಇದ್ದೀನಲ್ಲ ಮೇಡಮ್, ನಾವು ದಿನ ಇಂಥ ಪೇಷಂಟ್ಸ್ನ ಎಷ್ಟು ದಿನ ನೋಡ್ತೀವಿ ಅನ್ನೋದು ಗೊತ್ತಿಲ್ವಾ ಮೇಡಮ್ ನಮಗೆ? ನೋಡಿದ್ರೆ ಅತ್ತಿಗೆ ನಮ್ಮವ್ವ ಕೂಡ ನಮಗೆ ಚಳ್ಳೆ ಹಣ್ಣು ತಿನ್ಸಂಗಾಗವಳೆ ಅಂತ ಸಾವಿತ್ರಿ ಅವ್ರು ಹೇಳ್ತಾರೆ. ಆಸ್ಪತ್ರೆಗೆ ಬರ್ದೇನೆ ಏಟೆಲ್ಲ ಸುಳ್ಳು ಹೇಳ್ಬಿಟ್ಟವಳೆ ಸಾವಿತ್ರಿ, ಇವಾಗ ನಾವೇ ಹೋಗಿ ಅತ್ತೆ ತವ ಕೇಳಿದರೆ ಸತ್ಯ ಬಯಲಾಗ್ತದೆ, ನಡೀರಿ ಒಳಗೆ ಹೋಗಮ್ಮ ಅಂತ ಈಶ್ವರಿ ಅವರು ಹೇಳ್ತಾರೆ. ಈಗಲಾದರೂ ನಿಜ ಹೇಳಿ, ನಿನ್ನೆ ದಿನ ಎಲ್ಲಿಗೆ ಹೋಗಿದ್ರಿ ಅಂತ ಈಶ್ವರಿ ಅವ್ರು ಕೇಳ್ತಾರೆ. ವಯಸ್ಸಾಗಿರೋದು ನನಗೋ ನಿನ್ಗ ಅಂತ ಅಜ್ಜಿ ಹೇಳ್ತಾರೆ. ಆಸ್ಪತ್ರೆಗೆ ಬಂದಿದ್ದೆ ಅಂತ ಎಷ್ಟು ಕಿತ್ತ ಹೇಳಬೇಕು ಅವ್ವ, ನೀನು ಇಲ್ಲಿಗೆ ಬಂದಿಲ್ಲ ಅಂತ ನರ್ಸ್ಗಳು ಹೇಳಿದರು, ಇನ್ನಾದರೂ ಈ ನಾಟಕ ಬಿಟ್ಬಿಡು ಅಂತ ಸಾವಿತ್ರಿ ಅವ್ರು ಹೇಳ್ತಾರೆ. ಅದೆಲ್ಲಿ ಹೋಗಿದ್ದೆ ಅಂತ ಸತ್ಯ ಹೇಳು. ಏನ್ರೆ ನಿಮ್ಮದು ನನ್ನ ಮಾತಕ್ಕಿಂತ ಆ ನರ್ಸ್ ಮಾತೇ ಹೆಚ್ಚಾಗೋಯ್ತೆ ನಿಮಗೆ? ದಿನಕ್ಕೆ ಅದೆಷ್ಟು ಜನ ಬಂದು ಹೋಗ್ಯಾರೋ ಏನೋ, ಅವ್ರನ್ನೆಲ್ಲ ನೆನ್ಪಿಟ್ಕೊಳ್ಳೋದು ಅವ್ರ ಕ್ಯಾಮೆ ಅಂತ ಭದ್ರ ಅಜ್ಜಿ ಕೇಳ್ತಾರೆ. ಆಗ ವಿನಂತಿ ಅವ್ರು ಹೇಳ್ತಾರೆ, ಅಮ್ಮಮ್ಮ ಸುಮ್ಕೆ ಯಾಕೆ ವಾದ ಮಾಡ್ತಾ ಇದ್ದೀ, ಅವ್ರು ಮರ್ತೋಗೋಕೆ ನೀನು ಬಂದೋಗಿ ಒಂದು ವಾರ ಆಗಿಲ್ಲ, ನಿನ್ನೆ ತಾನೇ ಬಂದಿದ್ಯಾ ಅಂತ ಹೇಳ್ತಾರೆ. ನಿಮಗೆಲ್ಲ ನನ್ನ ಮಾತು ಮುಖ್ಯನೋ ಅದು ಯಾವಳು ನರ್ಸ್ ಮಾತು ಮುಖ್ಯನೋ ಹಾಗಂತ ಭದ್ರಾಜ್ಜಿ ಹೇಳಿದಾಗ ಈಶ್ವರಿ ಅವ್ರು ಕೇಳ್ತಾರೆ, ಅತ್ತೆ ಇಲ್ಲಿ ಯಾರ ಮಾತು ಮುಖ್ಯ ಅಂತ ಪ್ರಶ್ನೆ ಅಲ್ಲ, ನಿನ್ನೆ ನೀವು ದಿಟ್ಟವಾಗ್ಲೂ ಎಲ್ಲಿಗೆ ಹೋಗಿದ್ರಿ, ಇದಷ್ಟೇ ನಮ್ಮ ಪ್ರಶ್ನೆ. ಅಂದರೆ ನಾನು ಸುಳ್ಳು ಹೇಳ್ತಾ ಇದ್ದೀನಂತ ಅಂದ್ಕೊಂಡಿದ್ದೀರಾ, ನನಗೆ ಅಂಥ ಕರ್ಮ ಏನೇ ಬಂದಿರೋದು ಅಂತ ಭದ್ರಾ ಅಜ್ಜಿ ಹೇಳ್ತಾರೆ. ಅಂದರೆ ನಿನ್ನೆ ದಿನ ನೀನು ಆಸ್ಪತ್ರೆಗೆ ಬಂದಿರೋ ಸತ್ಯ ತಾನೇ ಹಾಗಂತ ಚಿತ್ರ ಅವ್ರು ಕೇಳಿದಾಗ ಭದ್ರಾ ಅಜ್ಜಿ ಹೇಳ್ತಾರೆ, ಅದರಲ್ಲಿ ಯಾವ ಅನುಮಾನನೂ ಬೇಡ, ಸರಿ ಬಿಡು, ನೀನು ಬಂದಿದ್ದೀಯ ಅಂದ್ಮ್ಯಾಕೆ ರಿಸೆಪ್ಷನಲ್ಲಿ ಎಂಟ್ರಿ ಆಗಿರುತ್ತಲ್ವೇ, ನಾವು ಅಲ್ಲೇ ಹೋಗಿ ಕೇಳ್ತೀವಿ. ಚಿತ್ರಕ್ಕ ನೀನು ಹೇಳಿದ ಮಾತು ಸರಿಯಾಗದೆ, ನಾವೆಲ್ಲ ಹೋಗಿ ಅಲ್ಲೇ ವಿಚಾರಿಸೋಣ, ಬನ್ನಿ ಹೋಗೋಣ ಅಂತ ವಿನಂತಿಯವ್ರು ಹೇಳ್ತಾರೆ. ಆಗ ಭದ್ರಾ ಅಜ್ಜಿ, ಅಯ್ಯೋ ನನಗೆ ಆಗ್ತಾಯಿಲ್ಲ, ಬೇಗ ಅಟ್ಟಿ ಕರ್ಕೊಂಡೋಗ್ರಿ, ಎಲ್ಲ ಕ್ಲಿಯರ್ ಆದಮೇಲೆ ಅಟ್ಟಿ ಕರ್ಕೊಂಡು ಹೋಗೋದಲ್ಲ, ಅವರಿಬ್ಬರನ್ನ ಎಲ್ಲಿ ಕರ್ಕೊಂಡು ಹೋಗಿದ್ದೆ ಅಂತ ಎಲ್ಲ ಬಿಚ್ಚಿಡುವಂತೆ ಬಾ ಅಂತ ಸಾವಿತ್ರಿ ಅವ್ರು ಹೇಳ್ತಾರೆ. ಅತ್ತೆ ಯಾಕೆ ಇಷ್ಟೊಂದು ಗಾಬರಿ ಆಗಿದ್ದೀರಾ ಅಂತ ಈಶ್ವರಿ ಅವ್ರು ಕೇಳ್ತಾರೆ. ನಾನು ಗಾಬರಿ ಆಗಿದ್ದೀನ? ಇಲ್ಲ ಇಲ್ಲ, ನಡಿ ನಡಿ ಅಂತ ಭದ್ರಾ ಅಜ್ಜಿ ಅಲ್ಲಿಂದ ಹೊರಡ್ತಾರೆ. ಈ ಕಡೆ ನೋಡಿದ್ರೆ ವಿದ್ಯಾ ಅವರು ಎಕ್ಸಾಮ್ ಬರೀತಿರ್ತಾರೆ. ಹೊರಗಡೆ ಭದ್ರಾ ಅವರು ವಿದ್ಯಾಗೋಸ್ಕರ ಕಾಯ್ತಾ ಇರ್ತಾರೆ. ಅವ್ರನ್ನ ನೋಡಿದ್ದ ವಿದ್ಯಾ ಅವ್ರು ಹೇಳ್ತಾರೆ, ನಮ್ಮ ಗೌಡ್ರು ಅಮ್ಮಮ್ಮನ ಗೌರವಕ್ಕೋಸ್ಕರ ನನಗೆ ಹೆಲ್ಪ್ ಮಾಡೋಕ್ಕೆ ಮುಂದಾಗಿದ್ದಾರೆ. ಒಟ್ಟಿನಲ್ಲಿ ಈ ಅಟ್ಟಿ ಸೊಸೆ ಆಗೋದಕ್ಕೂ ನಮ್ಮ ಗೌಡ್ರನ್ನ ಗಂಡನಾಗಿ ಪಡೆಯೋದಕ್ಕೂ ನಾನು ತುಂಬ ಪುಣ್ಯ ಮಾಡಿದ್ದೀನಿ, ನಾನು ತುಂಬ ಪುಣ್ಯ ಮಾಡಿದ್ದೀನಿ, thanks ಗೌಡ್ರೆ ಅಂತ ಅನ್ಕೊತಾಳೆ. ಈ ಕಡೆ ರಿಸೆಪ್ಷನ್ ಹತ್ರ ಬಂದುಬಿಟ್ಟು ಬರ್ರೆ ಹೋಗೋಣ ಅಂತ ಅಜ್ಜಿ ಹೇಳ್ತಾ ಇರಬೇಕಾದ್ರೆ ಸಾವಿತ್ರಿ ಅವ್ರು ಹೇಳ್ತಾರೆ, ಅಲ್ಲ ಕಣವ್ವ ನೀನು ನೋಡ್ರೆ ಇಲ್ಲಿಗೆ ಬಂದಿದೀಯ ಅಂತ ಹೇಳ್ತಾ ಇದೀಯಾ, ಆ ನರ್ಸ್ ನೋಡಿದರೆ ನಿನ್ನನ್ನು ನೋಡೇ ಇಲ್ಲ ಅಂತ ಹೇಳ್ತಾರೆ, ಅಂದಮೇಲೆ ನಿಜ ಏನು ಅಂತ ಗೊತ್ತಾಗಬೇಕಲ್ವೇ ಅಂತ ಸಾವಿತ್ರಿ ಅವ್ರು ಹೇಳ್ತಾರೆ. ಅನಂತಿಯವರು ಹೇಳ್ತಾರೆ, ಮೇಡಮ್ ನಿನ್ನೆ ದಿನ ನಮ್ಮ ಅಜ್ಜಿ ಇಲ್ಲೇ ಟ್ರೀಟ್ಮೆಂಟ್ ತೊಗೊಂಡಿದ್ರು, ಸ್ವಲ್ಪ ಚೆಕ್ ಮಾಡಿ ಹೇಳ್ತೀರಾ ಅಂತ ಕೇಳಿದಾಗ ಅವ್ರು ಹೇಳ್ತಾರೆ, ಅವ್ರ ಹೆಸರೇನು? ಭಾಗೀರಥಿ ಅಂತ ವಿನಂತಿಯವ್ರು ಹೇಳ್ತಾರೆ. ಆ ಹೆಸರಿನವರು ಇಲ್ಲಿ ಯಾರೂ ಇಲ್ಲ ಅಂತ ಅವರು ಹೇಳಿದಾಗ ಈಶ್ವರಿ ಅವ್ರು ಹೇಳ್ತಾರೆ, ನಿನ್ನೆ ನೋಡಿದರೆ ನೀವು ಟ್ರೀಟ್ಮೆಂಟ್ ತೊಗೊಂಡಿದ್ದೀರಾ ಅಂತ ಹೇಳ್ತಾ ಇದ್ದಾರೆ, ಅವ್ರು ನೋಡಿದರೆ ನಿಮ್ಮ ಹೆಸರು ಇಲ್ಲ ಅಂತ ಹೇಳ್ತಾ ಇದ್ದಾರೆ, ಏನತ್ತೆ ನಿಮ್ಮ ಕತೆ ಅಂತ ಈಶ್ವರಿ ಅವ್ರು ಕೇಳಿದಾಗ ಭದ್ರಾ ಅಜ್ಜಿ ಹೇಳ್ತಾರೆ, ಏನ್ರೇ ನಿಮ್ಮದು, ನಾನು ಎಲ್ಲಿಗಾರ ಹೋದ್ರೆ ನಂದು ಒಂದೇ ಹೆಸ್ರು ಕೊಡೋಕ್ಕಿಲ್ಲ, ನನ್ನ ಗಂಡನ ಹೆಸ್ರನ್ನು ಕೊಡ್ತೀನಿ, ನನ್ನ ಗಂಡನ ಹೆಸ್ರು ಎಂಟ್ರಿ ಮಾಡಿದಾಗೆ ಅವ್ರು ಹೆಸ್ರು ಹೊಡೆದ್ರೆ ಬರುತ್ತೆ ಅಂತ ಭದ್ರಾಜಿ ತಡವರಿಸಿ ಹೇಳ್ತಾ ಇರಬೇಕಾದ್ರೆ ಅವ್ರು ರಿಸೆಪ್ಷನ್ ಅವ್ರು ಕೇಳ್ತಾರೆ, ಸರಿ ನಿಮ್ಮ ಗಂಡನ ಹೆಸ್ರು ಹೇಳಿ ಅಂತ ಹೇಳಿದಾಗ ಭದ್ರಾ ಅಜ್ಜಿ ಅಯ್ಯೋ ನನಗೆ ನಾಚಿಕೆ ಆಗುತ್ತೆ ನನ್ನ ಗಂಡನ ಹೆಸ್ರು ಹೇಳೋಕ್ಕೆ ಅಂತ ನಾಚ್ಕೋತಾರೆ. ಇಲ್ಲಿಗೆ ಈ ಸಂಚಿಕೆ ಮುಗಿಯುತ್ತೆ. ಯಾರೆಲ್ಲ ನನ್ನ ಚಾನಲ್ ನೋಡ್ತಾಯಿದ್ರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಒಂದು ಲೈಕು ಶೇರು ಮಾಡಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.